ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಪ್ರಜ್ಞಾ ಮರಾಠೆ. ಈ ದೇವಿಯ ಸನ್ನಿಧಿಯಲ್ಲಿ ಹಾಡುವುದು ಅಂದರೆ ಒಂದು ಅದೃಷ್ಟನೇ. ಅದರಲ್ಲಿ ನಮಗೆ ಆ ಅದೃಷ್ಟವನ್ನು ಒದಗಿಸಿಕೊಟ್ಟ ಶ್ರೀಯುತ ಗಂಗಾಧರ ಭಿಡೆ ಮಾವನವರಿಗೆ ನಮ್ಮ ಅನಂತಾನಂತ ಧನ್ಯವಾದಗಳು. ಈ ಕಾರ್ಯಕ್ರಮದಲ್ಲಿ ನನಗೆ ಹಾರ್ಮೋನಿಯಂ ಸಾಥಿಯಲ್ಲಿದ್ದಾರೆ ಪ್ರಣತಿ ರವಿಯವರು, ತಬಲಾ ಸಾಥಿಯಲ್ಲಿ ಸರ್ವಜಿತ್ ಭಟ್. ಮೊದಲಿಗೆ ನನ್ನ ಸಂಗೀತ ಪಯಣದಲ್ಲಿ ಮಾರ್ಗದರ್ಶಕರಾದ ಎಲ್ಲ ಗುರುಗಳಿಗೆ ನೆನೆಸುತ್ತಾ ಮೊದಲಿಗೆ ಒಂದು ಗಣೇಶನ ಸ್ತುತಿ. ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಂ ಆಯುಷ್ಕಾಮಾರ್ಥಸಿದ್ಧಯೇ. ಪ್ರಥಮಂ ವಕ್ರತುಂಡಂ ಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ತ್ರಂ ಚತುರ್ಥಕಂ ಲಂಬೋದರಂ ಪಂಚಮಂ ಚ ಷಷ್ಠಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜೇಂದ್ರಂ ಧೂಮ್ರವರ್ಣಂ ತಥಾಷ್ಟಮಂ ನವಮಂ ಬಾಲಚಂದ್ರಂ ಚ ದಶಮಂ ತು ವಿನಾಯಕಂ ಏಕಾದಶಂ ಗಣಪತಿಂ ದ್ವಾದಶಂ ತು ಗಜಾನನಂ ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಂ ಯಃ ಪಠೇ ನರಃ ನ ಚ ವಿಘ್ನಭಯಂ ತಸ್ಯ ಸರ್ವಸಿದ್ಧಿಕರಂ ಪ್ರಭೋ. ಪ್ರಭೋ.